SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತಿನ ಮುಂದೆ ನಾನು ತರ್ತಕ್ಕಂಥ ಸುದ್ದಿ ವಿಶ್ಲೇಷಣೆ ಕರ್ನಾಟಕದ ಬಜೆಟ್ ಅಧಿವೇಶನ. ಬಜೆಟ್ ಅಧಿವೇಶನದಲ್ಲಿ ಇವತ್ತು ರಾಜ್ಯಪಾಲರು ಭಾಷಣವನ್ನು ಮಾಡಿದ್ದಾರೆ. ರಾಜ್ಯಪಾಲರಿಗೆ ಮತ್ತು ಕರ್ನಾಟಕ ಸರ್ಕಾರಕ್ಕೆ ತಿಕ್ಕಾಟ ನಡೀತಾನೆ ಇದೆ. ಸುಮಾರು ಸಾಕಷ್ಟು ಮಸೂದೆಗಳನ್ನ ಅವರು ವಾಪಸ್ ಕಳಿಸಿದ್ದಾರೆ. ಈ ಮಸೂದೆಗಳನ್ನ ವಾಪಸ್ ಕಳಿಸಿದ್ರು ಕೂಡ ಕೊನೆಗೆ ಸಾಂಪ್ರದಾಯಿಕವಾಗಿ ಅವರು ರಾಜ್ಯಪಾಲರು ಮಾತನಾಡ್ಬೇಕು. ಅವರು ಈ ರಾಜ್ಯಪಾಲರು ಮಾತನಾಡ್ಬೇಕು ಅಂದ್ರೆ ಸರ್ಕಾರದ ಭಾಷಣವನ್ನೇ, ಮುದ್ರಿತ ಭಾಷಣವನ್ನೇ ಮಾಡ್ಬೇಕು. ಅವರು ಸ್ವ ಸ್ವತಃ ಅವರ ಮಾತುಗಳನ್ನ ಹೇಳೋಕ್ ಬರೋದಿಲ್ಲ. ಈ ಸೊ ಈ ಹಿನ್ನೆಲೆಯಲ್ಲಿ ಇವತ್ತು ಅವರು ಭಾಷಣ ಮಾಡಿದ್ದಾರೆ. ಇದನ್ನ ಆ ಸುಳ್ಳಿನ ಕಂತೆ ಅಂತ ಹೇಳಿ ಆರ್ ಅಶೋಕ್ ಹೇಳ್ತಾರೆ. ಸಾಮಾನ್ಯವಾಗಿ ಬಿಜೆಪಿ ಇದ್ದಾಗ ಬಿಜೆಪಿ ಸರ್ಕಾರದ ಭಾಷಣವನ್ನು ಕೂಡ ಆ ಕಾಂಗ್ರೆಸ್ ಸುಳ್ಳಿನ ಕಂತೆ ಅಂತ ಹೇಳ್ತಾ ಇದ್ದು. ಇದು absolute same thing, same word, different situations. So R Ashok ಅವರು ವಿರೋಧ ಪಕ್ಷದ ನಾಯಕರಾಗಿ ಅವರು ಸುಳ್ಳಿನ ಕಂತೆ, ಇದ್ರಲ್ಲಿ ಏನು ಇಲ್ಲ, ಜೊಳ್ಳು ಈ ತರ ಹೇಳ್ಬೇಕು. ಸೊ ಇದನ್ನ ಸರ್ಕಾರ ನಾವೆಲ್ಲ ಮಾಡ್ತಾ ಇದೀವಿ ಅಂತ ಹೇಳ್ಬೇಕು. ಸೊ ಇದು ಒಂದು ಪ್ರೊಸೀಜರ್. ಈ ಪ್ರೊಸೀಜರ್ ಅಂದ್ರೆ ಒಂದು ಸಂಪ್ರದಾಯ. ಸೊ ಈ ಸಂಪ್ರದಾಯ ನಾವು ನೋಡಿದ್ರೆ ಕರ್ನಾಟಕ ಅಭಿವೃದ್ಧಿ ಮಾದರಿಯನ್ನ ಇಡೀ ವಿಶ್ವವೇ ಆಡಿ ಹೊಗಳುತ್ತಾ ಇದೆ, ಕೊಂಡಾಡ್ತಾ ಇದೆ ಅಂತ ಹೇಳ್ತಾರೆ. ವಿಶ್ವಸಂಸ್ಥೆ ಮುಖ್ಯಸ್ಥರ ರಾಜ್ಯಕ್ಕೆ ಬಂದು ಸರ್ಕಾರದ ಯೋಜನೆಗಳನ್ನ ಮುಕ್ತ ಕಂಠದಿಂದ ಹೊಗಳಿದ್ದಾರೆ ಅಂತ ಕೂಡ ರಾಜ್ಯಪಾಲರು ಹೇಳಿದ್ರು. ಸೊ ಇಲ್ಲಿ ಕೇಂದ್ರ ಸರ್ಕಾರದ ಪ್ರಧಾನಿಗಳ ಆರ್ಥಿಕ ಸಲಹೆಗಾರ ಕರ್ನಾಟಕದ ಆರ್ಥಿಕ ಸ್ಥಿತಿಯನ್ನು ಹೊಗಳುತ್ತಾರೆ, ಇಲಾಖೆಗಳು ಹೊಗಳುತ್ತಾರೆ. ಆದ್ರೆ ವಿತ್ತ ಸಚಿವರು ವಿತ್ತ ಸಚಿವರು ಮತ್ತು ಪ್ರಧಾನಿ ನರೇಂದ್ರ ಮೋದಿ ಕರ್ನಾಟಕ ದಿವಾಳಿ ಆಗಿದೆ ಅಂತಾರೆ, ಮತ್ತು ಕರ್ನಾಟಕದ ಬಿಜೆಪಿಯ ನಾಯಕರು ಕರ್ನಾಟಕ ದಿವಾಳಿ ಆಗಿದೆ ಅಂತಾರೆ. ಆದ್ರೆ ವಿಶ್ವಸಂಸ್ಥೆ ಕರ್ನಾ ಮತ್ತೆ ಭಾರತ ಸರ್ಕಾರದ ಅಧಿಕಾರಿಗಳು ಅವ್ರು ಅವರೆಲ್ಲರೂ ಕೂಡ ಅದನ್ನ ಏನ್ ಹೇಳ್ತಾರೆ ಅಂದ್ರೆ ಆ ಇಲ್ಲಿ ಅತ್ಯುತ್ತಮವಾದ ಸರ್ಕಾರ, ಅತ್ಯುತ್ತಮವಾದ ವ್ಯವಸ್ಥೆ ಆಗ್ತಾ ಇದೆ, ಅತಿ ಹೆಚ್ಚು ತೆರಿಗೆ ವಸೂಲಿ ಆಗ್ತಾ ಇದೆ, ಚೆನ್ನಾಗಿದೆ ಅಂತ ಹೇಳ್ತಾರೆ. ಸೊ ಇದು ವೈರುಧ್ಯ ರಾಜಕೀಯ. ವಿಧಾನಮಂಡಲ ಜಂಟಿ ಅಧಿವೇಶನ ಏನ್ ಮಾತ್ರ ಸಾಮಾಜಿಕ, ಆರ್ಥಿಕ, ಸಾಂಸ್ಕೃತಿಕ ಆಡಳಿತ ರೂಪಿಸ್ತೀವಿ ನಾವು, ಅಭಿವೃದ್ಧಿ ಮಾದರಿ ಇದು, ಹಸಿರು ಇಂಧನ, ಮಹಿಳಾ ಸಬಲೀಕರಣ ಇದ್ರಲ್ಲಿ ಸೇರುತ್ತೆ ಅಂತ ಹೇಳ್ತಾರೆ. ಆ ಹಾಗೆ ಕರ್ನಾಟಕದ ಮಾದರಿಯನ್ನು ಜಗತ್ತಿನ ಅನೇಕ ಅರ್ಥಶಾಸ್ತ್ರಜ್ಞರು ಮತ್ತು ವಿಶ್ವವಿದ್ಯಾಲಯಗಳು ಅಧ್ಯಯನ ಮಾಡ್ತಾ ಇದ್ದಾವೆ. ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯ ಹ್ಯೂಮನ್ ರೈಟ್ ಹಬ್ ನ ಬ್ಲಾಗ್ ನಲ್ಲಿ shining a light in darkness ಅಂತ ಹೇಳಿ ಮತ್ತು ಆ blueprint for the world ಅಂತ ಹೇಳಿ ಮಾದರಿಯನ್ನು ಕೂಡ ಹೇಳ್ತವೆ ಅಂತ ಹೇಳಿದ್ದಾರೆ. ಈ ಇದನ್ನು ಕುರಿತು ವಿಶ್ವಸಂಸ್ಥೆ ಮುಖ್ಯಸ್ಥರೇ ರಾಜ್ಯಕ್ಕೆ ಬಂದಿದ್ರು ಕೂಡ ಅಧ್ಯಯನ ಮಾಡಿದ್ದಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಗ್ಯಾರಂಟಿ ಯೋಜನೆ ಬಗ್ಗೆ ಏನು ಪ್ರಸ್ತಾಪಿಸಿರ್ತಕ್ಕಂತ ಈ ಈ ಒಂದು ಯೋಜನೆಗಳಿಗಾಗಿ ವರ್ಷಕ್ಕೆ ಐವತ್ತೆರಡು ಸಾವಿರ ಕೋಟಿ ರೂಪಾಯಿ ನಾವು ಅನುದಾನ ಕೊಡ್ತಾ ಇದ್ವಿ. ಹಾಗೆ ಇಲ್ಲಿವರೆಗೆ ಇದು ಆ ಐದು ಆ ಗ್ಯಾರಂಟಿಗಳಾಗಿ ಸುಮಾರು ಎಪ್ಪತ್ತು ಸಾವಿರ ಕೋಟಿ ನೇರವಾಗಿ ಜನರ ಖಾತೆಗಳಿಗೆ ವರ್ಗಾಯಿಸಲಾಗಿದೆ. ಕಲ್ಯಾಣ ಕಾರ್ಯಕ್ರಮಗಳಿಗಾಗಿ ವರ್ಷಕ್ಕೆ ತೊಂಬತ್ತು ಸಾವಿರ ಕೋಟಿಗೂ ಹೆಚ್ಚಿನ ಮೊತ್ತವನ್ನ ಖರ್ಚು ಮಾಡ್ತಾ ಇದೀವಿ. ಮತ್ತು ಸಾಮಾಜಿಕ ಪಿಂಚಣಿ, ರೈತರ ಪಂಪ್ಸೆಟ್ಗೆ ಉಚಿತ ವಿದ್ಯುತ್, ಆಹಾರ ಮತ್ತು ನಾಗರಿಕ ಸರಬರಾಜು, ಕೈಮಗ್ಗ, ಜವಳಿ, ವಸತಿ, ಶಿಕ್ಷಣ ಇಲಾಖೆ, ಆ ಕೈಗಾರಿಕೆ, ಕೌಶಲ್ಯಾಭಿವೃದ್ಧಿ, ಹಿಂದುಳಿದ ಮತ್ತು ಪರಿಶಿಷ್ಟ ಅಲ್ಪಸಂಖ್ಯಾತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಯೋಜನೆ ಸೇರಿದಂತೆ ಆ ವಿವಿಧ ಇಲಾಖೆಗೆ ಕೊಡ್ತಕ್ಕಂಥ ನೇರ ಯೋಜನೆಗಳು, ಸಬ್ಸಿಡಿಗಳು, ಪ್ರೋತ್ಸಾಹಧನಗಳಿಂದ ಸುಮಾರು ಒಂದು ಪಾಯಿಂಟ್ ಎರಡು ಐದು ಲಕ್ಷ ಕೋಟಿ ಕುಟುಂಬಗಳು ಪ್ರಯೋಜನ ಪಡೀತಾ ಇದ್ದಾವೆ ಅಂತ ರಾಜ್ಯಪಾಲ ಹೇಳ್ತಾರೆ. ಅಂದ್ರೆ ಕಲ್ಯಾಣ ಕಾರ್ಯಕ್ರಮಗಳ ಅನುಷ್ಠಾನದಿಂದ ಅಸಮಾನತೆ ತೀವ್ರತೆ ಕಮ್ಮಿಯಾಗಿದೆ. ವಿದೇಶಿ ಹೂಡಿಕೆಯಲ್ಲಿ ಎರಡನೇ ಸ್ಥಾನದಲ್ಲಿದೆ. ಜಿ ಎಸ್ ಟಿ ಬೆಳವಣಿಗೆ ದರವು ಕೂಡ ಉತ್ತಮವಾಗಿದೆ. ಹೀಗಾಗಿ ಕರ್ನಾಟಕ ಆರ್ಥಿಕತೆಯನ್ನು ಒಂದು ಟ್ರಿಲಿಯನ್ ಡಾಲರ್ ಆರ್ಥಿಕತೆಯನ್ನಾಗಿ ರೂಪಿಸೋದಕ್ಕೆ ಸಮಗ್ರ ಹಾಗೂ ಸಮರ್ಥ ಪ್ರಯತ್ನ ಮಾಡಲಾಗ್ತದೆ. ಅಂದ್ರೆ ಇದು ವಾಪಸ್ ಇದು ಮೋದಿ ಭಾಷೆಗೆ ಬರ್ತಾ ಇದ್ರೆ, ಈ ಟ್ರಿಲಿಯನ್ ಮಾತಾಡೋದು ಯಾಕಂದ್ರೆ ಮೋದಿ ಭಾಷೆ ಇದು. ಈ ಮೋದಿ ಭಾಷೆ ಯಾಕೆಂದ್ರೆ ಇವರು ಬಿಸ್ನೆಸ್ ಮಾರ್ವಾಡಿಗಳು, ಬನಿಯಾಗಳು. ಸೊ ಇವರು ಅವ್ರಿಗೆ ಪ್ರಜಾ ಕಲ್ಯಾಣ, ಬಡವರು, ಮಧ್ಯಮ ವರ್ಗದವರು, ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದವರು, ರೈತರು, ಕಾರ್ಮಿಕರು, ಇವ್ರು ಯಾರು ಬೇಕಾಗಿಲ್ಲ. ಇವ್ರಿಗೆ ಬೇಕಾಗಿರೋದು one trillion, two trillion, five trillion, ten trillion ಅಂತ ಹೇಳಿ ಮೋದಿಯವರ ಆರ್ಥಿಕ ಸಲಹೆಗಾರ. ಏಯ್ ದುಡೀರಿ, ರಜಾ ತಗೋಬೇಡಿ, ಟೈಮ್ ತಗೋಬೇಡಿ, ದುಡಿರಿ ದುಡಿ, ನಿಮ್ದು ಮೂವತ್ತು ಟ್ರಿಲಿಯನ್ ಆಗ್ಬೇಕು ನಮ್ದು ಸರ್ಕಾರ ಅಂತ ಹೇಳ್ತಾರೆ. ಆಯ್ತು, ಸರ್ಕಾರ ಮೂವತ್ತು ಟ್ರಿಲಿಯನ್ ಆಯ್ತು ಅಂತ ಇಟ್ಕೊಳ್ಳಿ. ಪ್ರಜೆಗಳಿಗೆ ಬಂದ ಲಾಭ ಏನು? ಪ್ರಜೆಗಳಿಗೆ ಬಂದ ಭಾಗ್ಯ ಏನು? ಏನು ಅಂದ್ರೆ ಅದೇ ಕಿತ್ತೋದ ರಸ್ತೆ, ಅದೇ ಭ್ರಷ್ಟಾಚಾರ, ಅದೇ ಕಮಿಷನ್ ಮತ್ತು ಬೇಡದೇ ಇರೋ ಕೋಟ್ಯಾಂತರ ಸಾವಿರಾರು ಕೋಟಿ ರೂಪಾಯಿನ ಬಂದರುಗಳು, ಸಾವಿರಾರು ಕೋಟಿ ರೂಪಾಯಿನ ರಸ್ತೆಗಳು. ಆ ರಸ್ತೆಯಲ್ಲಿ ಓಡಾಡ್ತಕ್ಕಂಥ ಯಾರ್ದು? ಶ್ರೀಮಂತರ ಕಾರುಗಳು. ಜನಸಾಮಾನ್ಯರಿಗೆ ಸಿಕ್ಕಿದ್ದೇನೋ ಐದ್ ಕೆಜಿ ಅಕ್ಕಿ, ಐದ್ ಕೆಜಿ ಅಕ್ಕಿ, ಫ್ರೀ ಕರೆಂಟ್, ಹೀಗೆ ನಿಮ್ಮನ್ನ ಬಿಟ್ಟಿ ಬಿಟ್ಟಿಯನ್ನ ಬದುಕಿಸಕ್ಕಂತ ವ್ಯವಸ್ಥೆ ಮಾಡ್ತಾರೆ. ಇದಕ್ಕೇನೆ ಮತ್ತು ಬಿಜೆಪಿಯ ಮಧ್ಯಪ್ರದೇಶದ ಮುಖ್ಯಮಂತ್ರಿ ಮಂತ್ರಿ ಒಬ್ಬರು ಹೇಳ್ತಾರೆ, ನೀವು ಅರ್ಜಿ ಕೊಡ್ಬೇಡಿ ಬಂದು ಸರ್ಕಾರಕ್ಕೆ, ನೀವು ಭಿಕ್ಷಾ ಯಾಕೆ ಭಿಕ್ಷಾ ಬೇಡ್ತೀರಿ ನಮ್ಮ ಹತ್ರಕ್ಕೆ ಬಂದು ಅಂತ. ಮತದಾರರನ್ನ ಭಿಕ್ಷುಕರು, ಪ್ರಜೆಗಳನ್ನ ಭಿಕ್ಷುಕರು ಅಂತ ಹೇಳಿದಂತಹ ಬಿಜೆಪಿ ಇವತ್ತು ಇಡೀ ರಾಷ್ಟ್ರದಲ್ಲಿ ಮತದಾರರನ್ನ, ಪ್ರಜೆಗಳನ್ನ ಭಿಕ್ಷುಕರನ್ನಾಗಿ ಮಾಡ್ತಾರೆ. ಪ್ರಜೆಗಳಿಂದ ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ ಅಂತ ಹೇಳ್ತಕ್ಕಂಥ ಪ್ರಜಾಪ್ರಭುತ್ವದಲ್ಲಿ ಇವತ್ತು ಜನರನ್ನ ಭಿಕ್ಷುಕರು ಅಂತ ಕರೀತಾರೆ. ಇದ್ರ ಮಧ್ಯ ಪ್ರಧಾನಿ ನರೇಂದ್ರ ಮೋದಿ ಒಂದು ಪರ್ಸೆಂಟ್ ಟ್ಯಾಕ್ಸ್ ಟ್ಯಾಕ್ಸ್ ಡೆಲ್ಯೂಷನ್ ಡಿವಿಷನ್ ಕೊಡ್ತಾರೆ. ಅಂದ್ರೆ ತೆರಿಗೆ ಹಂಚಿಕೆ, ತೆರಿಗೆ ಹಂಚಿಕೆ ಒಂದು ಪರ್ಸೆಂಟ್ ಅನ್ನ ಅನುದಾನ ಕಡಿಮೆ ಮಾಡ್ತಾರೆ. ಸೊ ಈ ಕಡಿಮೆ ಮಾಡ್ತಾರ ಉದ್ದೇಶ ಅಂದ್ರೆ ಸುಮಾರು ಅದರಿಂದ ಮೂವತ್ತೈದು ಸಾವಿರದಿಂದ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ಸರ್ಕಾರ ಕುಡಿತಾ ಇದೆ. ಸೊ ಅದು ಉಳಿಸ್ಬೇಕು ಅಂತ ಹೇಳಿ ಈ ಕೆಲಸನ ಮಾಡ್ತಾರೆ. ಅಂದ್ರೆ ರಾಜ್ಯಗಳು ರಾಜ್ಯಗಳಿಗೆ ಆರ್ಥಿಕ ಸ್ವಾತಂತ್ರ್ಯ ಸಿಗ್ಬಾರ್ದು, ಆರ್ಥಿಕ ಪ್ರಾಬಲ್ಯ ಸಿಗ್ಬಾರ್ದು ಅನ್ನೋದು ನರೇಂದ್ರ ಮೋದಿ ಅವರ ಉದ್ದೇಶ. ಅದು ಸ್ಪಷ್ಟವಾಗಿ ಅವರು ಕಟ್ ಮಾಡಿದ್ದಾರೆ. ಮತ್ತೆ ಇದನ್ನ ಹಾಡಿ ಹೊಗಳತಕ್ಕಂತ ಕುರುಡು ಮಾಧ್ಯಮಗಳು, ಕೊಳಚೆ ಮಾಧ್ಯಮಗಳು ಕೂಡ ನಮಿದೆ. ಹಾಗೆ ಕೊಳಚೆ ವಾಟ್ಸಪ್ ಯೂನಿವರ್ಸಿಟಿ ಕೂಡ ಇದೆ. ಸೊ ಅವರು ಹಾಡಿ ಹೊಗಳ್ತಾ ಇರ್ತಾರೆ, ಕೆಲವರು ಕೈ ಚಪ್ಪಾಳೆ ತಟ್ಟಿ ಬಡಿತಾ ಇರ್ತಾರೆ ಕೊರೋನಾ ಕಾಲದಲ್ಲಿ ಬಡದ ಹಾಗೆ. ಮೂಲ ಸೌಕರ್ಯಗಳನ್ನು ಒದಗಿಸೋದ್ರಲ್ಲಿ ಕರ್ನಾಟಕ ಇಡೀ ದೇಶದ ಮುಂಚೂಣಿ ರಾಜ್ಯವಾಗಿದೆ. ಅದಕ್ಕೆ ಎಲ್ಲಾ ವಿಶ್ವದ ಎಲ್ಲಾ ಕಂಪನಿಗಳು ಇಲ್ಲಿ ಭಾರತದಲ್ಲಿ ಇದ್ದಾವೆ ಮತ್ತೆ ಎಲ್ಲಾ ರಾಜ್ಯಗಳು ಬಂದು ಇಲ್ಲಿ ಬಂದು ವಾಸ ಮಾಡ್ತಾರೆ, ಎಲ್ಲಾ ಜಿಲ್ಲೆಗಳವರು ಬಂದು ಇಲ್ಲಿ ವಾಸ ಮಾಡ್ತಾರೆ. ಇದು ಮಹಾರಾಷ್ಟ್ರ, ತಮಿಳುನಾಡು ಮತ್ತು ತೆಲಂಗಾಣ ಮುಂತಾದ ಪ್ರಗತಿಪರ ರಾಜ್ಯಗಳಿಗಿಂತ ಹೆಚ್ಚಿನ ಪ್ರಮಾಣದ್ದು ಅಂತ ಹೇಳ್ತಾರೆ. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ಆರ್ಥಿಕ ಬೆಳವಣಿಗೆ ಉತ್ತೇಜನತೆಗೆ ವಿತ್ತೀಯ ನಿರ್ವಹಣೆಯನ್ನು ಉತ್ತಮವಾಗಿ ನಿಭಾಯಿಸಿದೀವಿ.
ಇಪ್ಪತ್ನಾಲ್ಕು ಇಪ್ಪತ್ತೈದು ಆರ್ಥಿಕ ವರ್ಷದ ಮೊದಲ ತ್ರೈಮಾಸಿಕದಲ್ಲಿ ಕರ್ನಾಟಕ ರಾಜಸ್ವ ಸಂಗ್ರಹಣೆ ಆ ಒಂದು ಲಕ್ಷದ ಎಂಬತ್ತೊಂದು ಸಾವಿರದ ಒಂಬೈನೂರ ಎಂಟು ಕೋಟಿಗೆ ತಲುಪಿದೆ. ಹಿಂದಿನ ಸಾಲಿಗೆ ಹೋಲಿಸಿದ್ರೆ ಇದು ಡಿಸೆಂಬರ್ ಅಂತ್ಯದವರೆಗೆ ರಾಜಸ್ವ ಸ್ವೀಕೃತಿ ಶೇಕಡ ಹದಿಮೂರರಷ್ಟು ಹದಿಮೂರರಷ್ಟು ಬೆಳವಣಿಗೆ ಸಾಧಿಸಿದೆ. ಹದಿಮೂರು ರಾಜ್ಯಗಳಿಂದ ಸ್ವೀಕೃತ ಒಟ್ಟು ಜಿ ಎಸ್ ಟಿ ತೆರಿಗೆಯಲ್ಲಿ ಕರ್ನಾಟಕ ದೇಶದಲ್ಲಿ ಎರಡನೇ ಸ್ಥಾನದಲ್ಲಿದೆ. ಡಿಸೆಂಬರ್ ಅಂತ್ಯದವರೆಗೆ ಜಿ ಎಸ್ ಟಿ ತೆರಿಗೆಯ ತೆರಿಗೆಯ ಶೇಕಡ ಹನ್ನೆರಡರಷ್ಟು ಬೆಳವಣಿಗೆ ಸಾಧಿಸಿದೆ ಅಂತ ಕೂಡ ಹೇಳ್ತಾರೆ. ಜನರ ಖಾತೆಗಳಿಗೆ ಸುಮಾರು ಎಪ್ಪತ್ತು ಸಾವಿರ ಕೋಟಿಯನ್ನ ವರ್ಗಾವಣೆ ಮಾಡಿದೆ ಅಂತ ಕೂಡ ಹೇಳ್ತಾರೆ. ಇದರಲ್ಲಿ ಸುಮಾರು ಕಲ್ಯಾಣ ಕಾರ್ಯಕ್ರಮಗಳಿಗೆ ವರ್ಷಕ್ಕೆ ತೊಂಬತ್ತು ಸಾವಿರ ಕೋಟಿಗೆ ಹೆಚ್ಚಿನ ಹಣನ ಖರ್ಚು ಮಾಡ್ತಾ ಇದೀವಿ ಅಂತ ಕೂಡ ಹೇಳ್ತಾರೆ. ಜೊತೆಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ವಿವರ ಇಲಾಖೆಗಳಿಂದ ಹನ್ನೆರಡು ಒಂದು ಪಾಯಿಂಟ್ ಎರಡು ಐದು ಕೋಟಿ ಕುಟುಂಬ ಪ್ರಯೋಜನ ಪಡೀತವೆ ಅಂತ ಕೂಡ ಹೇಳ್ತಾರೆ. ಗೃಹ ಯೋ ಜ್ಯೋತಿ ಯೋಜನೆಯಡಿ ಸುಮಾರು ಒಂದು ಪಾಯಿಂಟ್ ಆರು ಒಂದು ಕೋಟಿ ರೂಪಾಯಿ ಗ್ರಾಹಕರು ಲಾಭವನ್ನ ಪಡಿತಾ ಇದ್ದಾರೆ, ಸೌಲಭ್ಯನ ಪಡಿತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ನಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಸುಮಾರು ಹದಿನೇಳು ಸಾವಿರದ ಇನ್ನೂರ ತೊಂಬತ್ತು ಕೋಟಿ ಸಹಾಯವನ್ನು ವಿದ್ಯುತ್ ಸರಬರಾಜು ಕಂಪನಿಗಳಿಗೆ ಬಿಡುಗಡೆ ಮಾಡಲಾಗಿದೆ ಅಂತ ಕೂಡ ಇಲ್ಲಿ ಆ ರಾಜ್ಯಪಾಲರು ಹೇಳ್ತಾರೆ. ಬಟ್ ರಾಜ್ಯಪಾಲರು ಸರ್ಕಾರವನ್ನ ಮಾದರಿ ಸರ್ಕಾರ, ವಿಶ್ವದಲ್ಲೇ ಇದನ್ನ ಹಾಡಿ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಬಿಜೆಪಿ ಅವರು ಸುಳ್ಳಿನ ಕಂತೆ ಅಂತ ಹೇಳ್ತಾರೆ. ಸುಳ್ಳಿನ ಕಂತೆ ಅಂತಂದ್ರೆ ಅದನ್ನ ಪ್ರೂವ್ ಮಾಡ್ಬೇಕು, ಕೇವಲ ವಿರೋಧಕ್ಕಾಗಿ ವಿರೋಧ ಮಾಡ್ತೀವಿ ಅಂತಲ್ಲ ಅನ್ನೋದನ್ನ ಅವರು ವಿರೋಧ ಪಕ್ಷಗಳು ಅಂತ ಹೇಳ್ಬೇಕಾಗಿತ್ತು. ಮತ್ತು ಇಲ್ಲಿ ನಾವು ಮುಖ್ಯವಾಗಿ ನಾವು ಗಮನಿಸ್ತಕ್ಕಂಥದ್ದು, ವಿದೇಶಗಳು ಹಾಡಿ ಹೊಗಳುತ್ತದೆ, ವಿಶ್ವಸಂಸ್ಥೆ ಹಾಡಿ ಹೊಗಳುತ್ತದೆ, ಅದೇ ರಾಜ್ಯ ಬಿಜೆಪಿಯವರು ಕೇಂದ್ರ ಬಿಜೆಪಿಯವರು ಕರ್ನಾಟಕ ಸರ್ಕಾರನ ತೆಗಳುತ್ತಾ ಇದ್ದಾರೆ. ಯಾಕೆಂದ್ರೆ ನೋಡಿ, ಈಗ ಬಿಜೆಪಿ ಸರ್ಕಾರ ಇದ್ದಾಗ ತುಂಬಾ ಭ್ರಷ್ಟಾಚಾರ ನೋಡ್ದು, ಒಂದು ಫಾರ್ಟಿ ಪರ್ಸೆಂಟ್ ಕಮಿಷನ್ ಭ್ರಷ್ಟಾಚಾರ ಕೇಳಿ ಬಂತು, ಟ್ರಾನ್ಸ್ಫರ್ ಬಂದೇ ಕೇಳಿ ಬಂತು, ಈ ಸರ್ಕಾರದವ್ರು ಬಂದ್ ಕೇಳಿ ಬಂತು ಕೇಳಿ ಬಂತು. ಆದ್ರೆ ಇಲ್ಲ ಏನಪ್ಪಾ ಡಿಫ್ರೆನ್ಸ್ ಅಂದ್ರೆ ನಿಮ್ಗೆ ನಾವು ಮುಖ್ಯವಾಗಿ ನಾವು ಗಮನಿಸಿದ ಡಿಫ್ರೆನ್ಸ್ ಏನಂತಂದ್ರೆ ನಿಮ್ಗೆ ಇಲ್ಲಿ ಆ ಭ್ರಷ್ಟಾಚಾರದ ಪರ್ಸೆಂಟ್ ಎಷ್ಟಿದೆ ಏನು ಅಂತ ತಿಳ್ಕೊಳಕ್ ಮುಂಚೆ ನಿಮ್ಗೆ ಗ್ಯಾರಂಟಿ ಯೋಜನೆಗಳ ಮೂಲಕ ಜನರಿಗೆ ಹಣ ತಲುಪ್ತಾ ಇದೆ. ಆ ಹಣದ ಮೂಲಕ ಜನರನ್ನ ತಲುಪಿರೋದ್ರಿಂದ ಜನಕ್ಕೆ ಸ್ವಲ್ಪ ನೆಮ್ಮದಿಯಾಗಿ ಉಸಿರಾಡ್ತಾ ಇದೆ. ಅಂದ್ರೆ ಇಲ್ಲಿ ಜನರಿಗೆ ದುಡ್ಡು ಹೋಗಿದ್ರಿಂದ, ಜನರಿಗೆ ಒಂದು ಸ್ವಲ್ಪ ದುಡ್ಡು ಹೋಗಿದ್ರಿಂದ ಜನ ನೆಮ್ಮದಿಯಾಗಿ ಕಾಣ್ತಾರೆ. ಅಟ್ಲೀಸ್ಟ್ ಉದ್ಯೋಗ ಮಾಡಿ ಆ ಹಣವನ್ನ ಬಳಸ್ಕೊಂಡು ಅವ್ರು ಜೀವನ ಮಾಡ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿದೆ. ಇಲ್ಲದೇ ಇದ್ರೆ ಕೇವಲ ಸರ್ಕಾರ ಕೊಡ್ತಕ್ಕಂಥ ಸೌಲಭ್ಯ ನೆಚ್ಕೊಂಡು ಕುತ್ಕೊಂಡ್ರೆ ಜನ ಬದುಕಕ್ ಸಾಧ್ಯವೇ ಅನ್ನೋ ಪ್ರಶ್ನೆಗಳು ಕೂಡ ಕಾಡ್ತವೆ. ಸೊ ಇಂಥದ್ರಲ್ಲಿ ಒಟ್ಟಾರೆ ಈ ಒಂದು ವ್ಯವಸ್ಥೆಯನ್ನ ನೋಡೋದು ರಾಜ್ಯಪಾಲರ ಭಾಷಣ ಅತ್ಯಂತ ಆಶಾದಾಯಕವಾಗಿದೆ. ಹಾಗೆ ರಾಜ್ಯದ ಸರ್ಕಾರದ ಇದನ್ನು ಶ್ವೇತಪತ್ರ ಅಂತ ಕೂಡ ಹೇಳ್ಬೇಕಾಗುತ್ತೆ. ಸೊ ಇದು ಅಧಿಕೃತ ಮಾಹಿತಿ ಆಗಿರೋದ್ರಿಂದ ಬಿಜೆಪಿಗೆ ಇಲ್ಲಿ ದಿವಾಳಿ ಆಗಿದೆ ಅಂತ ಇನ್ನೇನೋ ಹೇಳೋದಕ್ಕೆ ಅಲ್ಲಿ ಯಾವ ಅಸ್ಪರೆನ್ಸ್ ಒಂದು ಅಸ್ಪರೇಷನ್ಸ್ ಆಗಲಿ ಅವಕಾಶ ಕೂಡ ಇಲ್ಲ. ಸೊ ಇಂತಹ ಸಂದರ್ಭದಲ್ಲಿ ಈಗ ಈ ಒಂದು ಯೂನಿವರ್ಸಲ್ ಯೂನಿವರ್ಸಲ್ ಇನ್ಕಮ್ ಏನು ಮಾಡೆಲ್ ಇದೆ, ಇದು ಇಡೀ ವಿಶ್ವಕ್ಕೆ ಮಾದರಿ ಆಗ್ಬೇಕು ಅಂತ ಹೇಳಿ ವಿಶ್ವಸಂಸ್ಥೆ ಹೇಳ್ತಾ ಇದೆ. ನಿಜವಾಗ್ಲೂ ಇದು ಕೆಲವರು ತೆಗಳುತ್ತಾರೆ, ಆದ್ರೆ ಈ ಒಂದು ಏನು ಫ್ರೀ ಟ್ರಾನ್ಸ್ಪೋರ್ಟ್ ಬರೀ ಮಹಿಳೆಯರಿಗೆ ಮಾತ್ರ ಮಾತ್ರ ಅಲ್ಲ, ಅದು ಎಲ್ಲರಿಗೂ ಫ್ರೀ ಟ್ರಾನ್ಸ್ಪೋರ್ಟ್ ಆಗ್ಬೇಕು. ನೋಡಿ, ಸುಮ್ಮನೆ ಸಣ್ಣದ ಲೆಕ್ಕ ಹಾಕಿ, Bengaluru Mysuru Bengaluru Mysuru express highway corridor ಒಂದ್ ಒಂದು ಕಾರಿಡಾರ್ ತಗೊಳ್ಳಿ, ಸುಮಾರು ನಾಲ್ಕು ಸಾವಿರದಿಂದ ಐದು ಸಾವಿರ ಕೋಟಿ, ನನಗೆ ಅಪ್ರಾಕ್ಸಿಮೇಟ್ಲಿ ನನಗೆ ಗೊತ್ತಿರೋ ಹಾಗೆ ನಾಲ್ಕು ಸಾವಿರದಿಂದ ಐದು ಸಾವಿರ ಕೋಟಿ ಖರ್ಚಾಯಿತು. ಈ ನಾಲ್ಕು ಸಾವಿರದಿಂದ ಐದು ಸಾವಿರ ಕೋಟಿಗೆ ಕೋಟಿ ರೂಪಾಯಿ ಖರ್ಚು ಮಾಡಿದ್ರೆ ನೀವು ಎಷ್ಟು ಹೈಬ್ರಿಡ್ ಬಸ್ಗಳನ್ನ, ಹೈಬ್ರಿಡ್ ಅಂದ್ರೆ ಎಲೆಕ್ಟ್ರಾನಿಕ್ ಮತ್ತು ಸೆಲ್ಫ್ ಜನರೇಟೆಡ್ ಬ್ಯಾಟ್ರಿ ಮೂಲಕ ಮತ್ತು ಸೋಲಾರ್ ಬಸ್ಗಳನ್ನ ಮೂಲಕ ತಯಾರಿಸಿ ಎಷ್ಟು ಬಸ್ಗಳನ್ನು ತಯಾರಿಸ್ಬೇಕು, ಎಷ್ಟು ಬಸ್ಗಳನ್ನು ಖರೀದಿ ಮಾಡಬೇಕು? ನಾಲ್ಕು ಸಾವಿರ ಕೋಟಿ. ಈ ಬಸ್ಗಳನ್ನ ಇಡೀ ರಾಜ್ಯದಲ್ಲಿ ಎಲ್ಲಿ ಏನೋ ಎಲ್ಲಿ ಬೇಕಾದ್ರೂ ಓಡಾಡ್ಬೋದು, ಎಲ್ಲಿ ಬೇಕಾದ್ರೂ ಎಲ್ಲಿ ಕೈ ತೋರಿದಲ್ಲಿ ನಿಲ್ಲುವೆ ಅಂತ ಇದೆ. ಸೊ ಎಲ್ಲಿ ಬೇಕಾದ್ರೂ ಹತ್ಬೋದು, ಎಲ್ಲಿ ಬೇಕಾದ್ರೂ ಇಳಿಬೋದು. ಅತ್ಯಂತ ಐಷಾರಾಮಿ ಬಸ್ಗಳು ಎ ಸಿ ಎ ಸಿ ಬಸ್ಗಳಿಗೆ ಚಾರ್ಜ್ ಮಾಡಿ ನಾರ್ಮಲ್ ಬಸ್ಗಳಿಗೆ ಇಡೀ ರಾಜ್ಯದ ಎಲ್ಲಿ ಬೇಕಾದ್ರೂ ಓಡಾಡ್ಬೋದು ಅಂತ ಫ್ರೀ ಮಾಡಿದ್ರು. ಬಹುಶಃ ನಮಗಲ್ಲಿ ಹೆಚ್ಚು ವಾಹನಗಳು ಬೇಕಾಗ್ತಿರ್ಲಿಲ್ಲ. ನಾವು ಹೆಚ್ಚು ಆ ವಾಹನಗಳೇ ಇಲ್ಲ ಅಂದಾಗ ನಾವು ಬೇರೆ ದೇಶಗಳಿಂದ ಹೆಚ್ಚು ಆಮದನ್ನ ಮಾಡ್ಕೊಳ್ಳೋದು, ಅದು ಪೆಟ್ರೋಲ್ ಉತ್ಪನ್ನಗಳನ್ನ ಆಮದು ಮಾಡ್ಕೊಳ್ತಾ ಇರಲಿಲ್ಲ. ಮತ್ತು ನಾವು ಹೆಚ್ಚು ಜನ ನಮ್ಮಲ್ಲಿ ಚಿನ್ನವನ್ನ ಖರೀದಿ ಮಾಡ್ತಾರೆ. ಈ ಚಿನ್ನ ಆಮದು ಮಾಡ್ಕೊಂಡು ನಾನು ಆಮದು ಶುಲ್ಕವನ್ನ ಕಟ್ತೀವಿ. ಜನ ಪೆಟ್ರೋಲ್ ಬಳಕೆಯನ್ನ ಕಮ್ಮಿ ಮಾಡಬೇಕು, ಆ ಚಿನ್ನವನ್ನ ಬಳಕೆ ಕಮ್ಮಿ ಮಾಡಬೇಕು, ಖರೀದಿ ಮಾಡಬಾರ್ದು. ಸೊ ಆಗ ನೋಡಿ ನಮ್ಮ ದೇಶದ ಪ್ರಗತಿ ಬಹಳ ದೊಡ್ಡ ಮಟ್ಟಕ್ಕೆ. ಅದನ್ನ ಅರ್ಥ ಮಾಡಿಸ್ಬೇಕು ಜನರಿಗೆ. ಜನರಿಗೆ ಅರ್ಥ ಆಗ್ಬೇಕು ಅಂದ್ರೆ ನೀವು ಚಿನ್ನ ತಗೋಬೇಡಿ, ಚಿನ್ನ ತಗೊಳ್ಳೋ ಬದಲು ದುಡ್ಡನ್ನು ಇಟ್ಕೊಳ್ಳಿ, ಆ ಮತ್ತೆ ಚಿನ್ನದ ಬಾಂಡ್ಗಳು ಸಿಗ್ತವೆ, ಬಾಂಡ್ ಇಟ್ಕೊಳ್ಳಿ. ಆಭರಣಗಳು, ಚಿನ್ನದ ಆಭರಣಗಳು ಅದು ಸೇಫ್ಟಿ ಅನ್ನೋಕ್ಕೆ, ಇನ್ವೆಸ್ಟ್ಮೆಂಟ್ ಅನ್ನೋಕ್ಕಿಂತ ನಿಮ್ಗೆ ಅದು ಖಂಡಿತ ಅದು ಇಡೀ ನಮ್ಮ ದೇಶದ ಆರ್ಥಿಕತೆಯನ್ನ ಅದು ಬಗ್ಗಿಸ್ತಾ ಹೋಗಿದೆ. ಜನರ, ಅದರಲ್ಲೂ ಭಾರತೀಯ ಮಹಿಳೆಯರ ಚಿನ್ನದ ಪ್ರೇಮ ಇದೆಯಲ್ಲ, ಈ ಚಿನ್ನದ ಪ್ರೇಮ ಅತ್ಯಂತ ಆ ಒಂದು ಈ ದೇಶಕ್ಕೆ ಒಂದು ಬಂದಿರತಕ್ಕಂಥ ಸಮಸ್ಯೆ. ಅಂದ್ರೆ ಈ ಚಿನ್ನವನ್ನ ಕೊಡೋದಕ್ಕೋಸ್ಕರನೇ ಅತಿ ಹೆಚ್ಚು ಚಿನ್ನಗಳನ್ನ ತಗೊಂಡು ತಗೊಂಡು ಆಮದು ಮಾಡ್ಕೊಂಡು ಅವರು ಬೇರೆ ದೇಶಗಳಿಗೆ ನಾವು ಕೊಡ್ತಾ ಇದ್ವಿ. ಹಾಗೆ ಅತಿ ಹೆಚ್ಚು ವಾಹನಗಳನ್ನ ನಾವು ತಗೊಂಡು ತಗೊಂಡು ಮನೆಗೆ ಎರಡು ಕಾರು, ಮೂರು ಕಾರು, ನಾಲ್ಕು ಕಾರು ತೆಗೆದುಕೊಂಡು ನಾವು ಹೆಚ್ಚು ಫ್ಯೂಯಲ್ ಅನ್ನ ಅಂದ್ರೆ ಇಂಧನವನ್ನ ಬಳಸ್ತೀವಿ. ಅದ್ರ ಬದಲು ನಾನು ಆಗ್ಲೇ ಹೇಳಿದಾಗೆ ಸಾರ್ವಜನಿಕ transport, public transport, Luxembourg, European ದೇಶಗಳೇ ಲುಮ್ಸ್ಬರ್ಗ್ ಅಂತ ದೇಶ ಇದೆ. ಆ ದೇಶ ಆ ದೇಶದಲ್ಲಿ ನೀವು ಎಲ್ ಬೇಕಾದ್ರೂ ಇಳಿರಿ, ಎಲ್ ಬೇಕಾದ್ರೂ ಹತ್ತಿ, ಮೆಟ್ರೋ ಆಗ್ಲಿ ಬಸ್ ಆಗ್ಲಿ ಎಲ್ಲದರಲ್ಲೂ ನಿಮ್ಗೆ ಫ್ರೀ ಇರುತ್ತೆ. ಸೊ ಫ್ರೀ ಇದ್ದಾಗ ಜನ ಬೇರೆ ಯಾವ ವಾಹನಗಳನ್ನು ಬಳಸಲ್ಲ. ಯಾವ ವಾಹನಗಳನ್ನು ಬಳಸಲ್ಲ ಅಂದ್ರೆ ಪೊಲ್ಯೂಷನ್ ಆಗಲ್ಲ, ಟ್ರಾಫಿಕ್ ಜಾಮ್ ಇಲ್ವೇ ಇಲ್ಲ, ಟ್ರಾಫಿಕ್ ಜಾಮ್ ಇಲ್ಲ. ಮತ್ತು ನೀವು ಆ ನಮ್ಮ ದೇಶಕ್ಕೆ ಬೇಕಾದಂತ ಏನು ಪೆಟ್ರೋಲಿಯಂ ಉತ್ಪನ್ನಗಳನ್ನ ಬೇರೆ ದೇಶಕ್ಕೆ, ಅಮೆರಿಕ ಆಗ್ಲಿ, ರಷ್ಯಾ ಆಗ್ಲಿ, ಅಥವಾ ಸೌದಿ ಅರೇಬಿಯನ್ ರಾಷ್ಟ್ರಗಳಿಗೆ ದುಡ್ಡು ಕೊಟ್ಟು ಹೆಚ್ಚು ಹೆಚ್ಚು ಇಲ್ಲಿ ತರುವಂತ ಅಗತ್ಯ ಕೂಡ ಬೀಳುತ್ತೆ. ಸೊ ಇದು ನಮ್ಮ ಜನರು ಮನಗಾಣಬೇಕಾಗಿದೆ, ಜನರಿಗೆ ಸರ್ಕಾರ ಮನಗಾಣಿಸ್ಬೇಕಾಗಿದೆ. ಸೊ ಆ ಪ್ರಯತ್ನ ನಡೀತಾ ಇದೆಯಾ ಅಂತ ನೀವು ಪ್ರಶ್ನೆ ಮಾಡ್ಕೊಳ್ಳಿ, ಖಂಡಿತ ನಡೆಯಲ್ಲ. ಮೂರ್ ಸಾವಿರ ಕೋಟಿ, ನಾಲ್ಕು ಸಾವಿರ ಕೋಟಿ ರಸ್ತೆ ಮಾಡ್ತೀವಿ ಅಂತಾರೆ, ಸೇತುವೆ ಕಟ್ತೀವಿ ಅಂತಾರೆ. ಆದ್ರೆ ನಾನು ಹೇಳಿದಾಗೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್, ಮುಖ್ಯವಾಗಿ ನಮ್ಮ ದೇಶದಲ್ಲಿ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ನ ನೀವು ಪಬ್ಲಿಕ್ ಮಾಡ್ಬೇಕು, ಪಬ್ಲಿಕ್ಗೋಸ್ಕರ ಮಾಡ್ಬೇಕು, not privatisation, not for profit ಅನ್ನೋದು ಆದಾಗ ಮಾತ್ರ ನಮಗೆ ಸಂಚಾರ ಸಂಚಾರ ಒತ್ತಡ, ಮಾಲಿನ್ಯ ನಿಯಂತ್ರಣ ಮತ್ತು ಒಂದು ಸದೃಢ ಸಮಾಜ ನಿರ್ಮಾಣ. ಇದು ರಾಜ್ಯಪಾಲರ ಆಶಯದಲ್ಲಿ ಬರಬೇಕಾಗಿತ್ತು, ಬಜೆಟ್ನಲ್ಲಿ ಕೂಡ ಬರಬೇಕಾಗಿತ್ತು. ಈಗಾಗಲೇ ನಾವು ಇಂಥ ಮಾಹಿತಿಗಳನ್ನ ಕೊಟ್ಟಿದ್ದು, ಆದ್ರೂ ಯಥಾ ಪ್ರಕಾರ ಕೆಲವು ಮಾತುಗಳನ್ನು ಮಾಡಲಾಗಿದೆ, ಕೆಲವು ಮಾತುಗಳು ಬಿಟ್ಟಾಗಿದೆ.
ಸೊ ಇದು ಇವತ್ತಿನ ನನ್ನ ಒಂದು ಬಜೆಟ್ನ ರಾಜ್ಯಪಾಲರ ಭಾಷಣದ ವಿಶ್ಲೇಷಣೆ. ಇನ್ನು ಸಾಕಷ್ಟು ವಿಷಯಗಳು ಬಜೆಟ್ನಲ್ಲಿ ಏನೇನು ಚರ್ಚೆಗಳಾಗ್ತವೆ ಅಂತ ಹೇಳಿ ದಿನದ ಕೊನೆಯಲ್ಲಿ ಮುಂದೆ ಬರ್ತೀವಿ. ಆ, ಸೊ ಆ ಅಲ್ಲಿವರೆಗೂ ನಮ್ಮ ಸಿಯಾನ್ ಕನ್ನಡ ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮ. ನಮಸ್ಕಾರ.